ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನಮ್ಮ ನೈಟ್ ಇವ್ ನಾಳೆ ಹೊಡಿತಾರೆ, ಇವತ್ತು ನೈಟ್.
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು ಕುಡ್ಲಾರಾಂಪೇಜ್ ಹೋಗಲ್ವಲ್ಲ,
ಹಾ.
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗೆ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಹೇಳ್ತಾರೆ, ನೀವೇ ಎಲ್ಲಾರು ಇನ್ವೈಟ್ ಮಾಡಿ ಅವನ್ನ ಹೋಗ್ದಂಗ್ ಮಾಡ್ಬೋದಾಯ್ತಲ್ಲ.
ಹ್ಮ್. ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಇಷ್ಟಪ್ಪ ಅವನೇ ಬ್ರೋ, ಅವನು ಒಳ್ಳೆ ಗುಬ್ಬಚ್ಚಿ ಮರಿ ಥರ ಅವನೇ.
ಹ್ಮ್, ಅದನ್ನ ಯಾರು ಹೇಳ್ತಿದ್ರಲ್ಲ.
ಹ್ಮ್ ಅವ್ನು ಸಮೀರ್ ಹೇಳ್ದಂಗೆ ಗುಬ್ಬಚ್ಚಿ ಮರಿ ಥರ ಅವನೇ. ಅವನ್ನ ನಾಲ್ಕೈದು ಜನ ಹಾಕೊಂಡು ತುಳಿದು ಬಾಟ್ಲಲ್ಲಿ
ಹಾ.
ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್.
ರಿಕವರಿ ಆಗೋಕ್ಕೆ ಒಂದು ವಾರ ಬೇಕಾಗೋದು ಅವರು.
ಹ್ಮ್.
ಹ್ಮ್.
ಇನ್ನು ರಿಕವರಿ ಆಗಿಲ್ಲ ತಾನೆ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ಹ್ಮ್, ವಿಡಿಯೋ.
ವಿಡಿಯೋ ಅಲ್ಲಿ ಒಂದೊಂದು ವಿಡಿಯೋ ಹಾಕೋರು ಕುತ್ಕೊಂಡವ್ರು ಏನೋ ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್.
ಅದು ಬಿಟ್ರೆ ಇನ್ನೇನು ಮಾಡಲಿಲ್ಲ ಅವ್ರು ವಿಡಿಯೋನ.
ಹ್ಮ್, ಅವ್ರ ರಿಕವರಿ ಆಗದೆ ಆಗದಲ್ಲ ಈಗ.
ಹಂಗೆ ನಮಗೆ ಧರ್ಮದ ವಿರುದ್ಧ ಬಂದರೆ ಫ್ರೆಂಡ್ಸು ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ.
ಹ್ಮ್. ಹ್ಮ್.
ನಮ್ಮ ಫ್ರೆಂಡ್ ಕೇಳಿ ಇಲ್ಲಿ, ಧರ್ಮದ ವಿರುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ವಿರುದ್ಧ ಬಂದರೆ ನಮಗೆ ಮ್ಯಾಟ್ರ್.
ಹ್ಮ್. ನೀವು ಧರ್ಮದ ವಿರುದ್ಧ ಹೋರಾಡ್ ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಎಲ್ಲ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್ ಹ್ಮ್
ಆದ್ರೆ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್
ನ್ಯಾಯ ಸಿಗ್ಲಿ ಅಂತ ಹೋರಾಡ್ತಿದ್ದೀರಾ ನೀವು, ಅವ್ರು ನ್ಯಾಯ ಸಿಗೋರ್ಗು ವಿರುದ್ಧ ಹೋರಾಡ್ತಿದ್ದೀರಾ.
ಅಪಪ್ರಚ ಅಪಪ್ರಚಾರ ಮಾಡಬಾರ್ದು ಅಂತ.
ಏನ್ ಮಾಡ್ತವ್ರ ಅಪಪ್ರಚಾರ ಅಲ್ಲಿ ನ್ಯಾಯ ಮತ್ತೆ ಏನಾಯ್ತದು ಸೌಜನ್ಯ ಕೇಸು ಏನ್ ಕತೆ ಅದ್ರದ್ದು?
ಸಂಜೆ ಅವರು ಗೂಂಡಾಗಳು ಅಂತ ಬರ್ಸೋರಲ್ಲ, ನಿಮ್ಗೆ ಗೊತ್ತಾ ಗೂಂಡಾಗಳು ಅಂತ ಅವರು?
<laughs> ಯಾರೋ ಬಳಸಿದ್ರು, ಅವರು ಅದನ್ನೇ ಕಾಪಿ ಮಾಡಿದ್ರು.
ನೀವು ಸೇರ್ಸಿಸಿ ಅಂತ ಹೇಳಿ ಬ್ರೋ ನನಗೆ.
ಹ್ಮ್.
ಇನ್ನು ವಾರದಲ್ಲಿ ನಿಮಗೆ.
ಸೌಜನ್ಯ ಹೋರಾಟಗಾರರನ್ನು ಮುಗಿಸೋದಕ್ಕೆ, ಸೌಜನ್ಯ ಪರ ಧ್ವನಿ ಎತ್ತುತ್ತಿರುವಂತಹ ಯೂಟ್ಯೂಬರ್ಸ್ಗಳನ್ನು ಮುಗಿಸೋದಕ್ಕೆ, ಅವರನ್ನು ಸಾಯಿಸೋದಕ್ಕೆ ಸ್ಕೆಚ್ ಹಾಕಿದ್ರು ಅನ್ನೋ ವಿಚಾರ ಅಭಿಷೇಕ್ನ ಮಿತ್ರ ಯೂಟ್ಯೂಬರ್ ಸುಮಂತ್ ಮಾತನಾಡಿದ್ದಾನೆ ನೋಡಿ. ಮೊದಲೇ ಗೊತ್ತಿತ್ತಂತೆ, ಬೆಳಿಗ್ಗೆನೇ ಗೊತ್ತಿತ್ತಂತೆ ಅಭಿಷೇಕ್ಗೆ ಹೊಡಿಬೇಕು, ಹೊಡಿತಾರೆ, ಕುಡ್ಲಾ ರಾಂಪೇಜ್ ಅವ್ರಿಗೆ ಹೊಡಿತಾರೆ ಹೊಡಿತಾರೆ ಅಂತ ಗೊತ್ತಿತ್ತಂತೆ. ಗೊತ್ತಿದ್ದು ಸಹ ನನ್ನ ಆಪ್ತ ಮಿತ್ರ ಅಭಿಷೇಕ್ ಅಂತ ಹೇಳ್ತಾನೆ. ನನ್ನ ಆಪ್ತ ಮಿತ್ರ ಅಭಿಷೇಕ್ ಅಂತೇಳಿ ಕುಡ್ಲಾ ರಾಂಪೇಜ್ ಅವ್ರನ್ನ ಕರೆಸ್ಕೊಳ್ಳೋದಕ್ಕೋಸ್ಕರವಾಗಿ ಇದನ್ನು ಹೇಳಿಲ್ಲಂತೆ. ತಾರಾಮಾರ ಹೊಡೆದ್ರಂತೆ, ಇನ್ನೂ ರಿಕವರಿ ಆಗಿಲ್ಲಂತೆ. ಇಂತಹ ನೀಚ ಮನಸ್ಸುಗಳನ್ನು ಇಟ್ಟುಕೊಂಡು ಹೋರಾಟಗಾರರ ದಾರಿ ತಪ್ಪಿಸೋದಕ್ಕೆ, ಅವರ ಜೀವ ತೆಗಿಲಿಕ್ಕೆ ಹೋಗ್ತಾ ಇದ್ದಾರಲ್ಲ, ನಾಚಿಕೆ ಆಗಲ್ವೇನ್ರಿ ಇವರಿಗೆ? ಪುನೀತ್ ಕೆರೆಹಳ್ಳಿ, ವಸಂತ್ ಗಿಳಿಯಾರು ಇವರೆಲ್ಲ ಒಂದು ಸ್ಕೆಚ್ ಮಾಡಿದಾರಂತೆ ನೋಡಿ. ಯಾವ್ಯಾವ ವಿಚಾರಗಳು ಯಾವ್ಯಾವ ರೀತಿ ಹೊರಗಡೆ ಬರ್ತಾ ಇದೆ, ಯಾವ್ಯಾವ ರೀತಿ ಹೊರಗಡೆ ಬರ್ತಾ ಇದೆ ನೋಡಿ. ಇದು ಧರ್ಮ ಅಧರ್ಮ ಅನ್ನೋ ನಡುವೆ ನಡೀತಾ ಇರುವಂತಹ ಯುದ್ಧ. ನಾವು ಧರ್ಮದ ಪರವಾಗಿದ್ದೀವಿ, ನಾವು ಧರ್ಮ ಸಂರಕ್ಷಣೆ ಮಾಡ್ತೀವಿ ಅಂತ ಹೇಳುವವರ ಮುಖವಾಡ ಇವತ್ತು ಬಯಲಾಗ್ತಾ ಇದೆ. ಆ ನ್ಯೂಸ್ ಅಲರ್ಟ್ನ ಯಾರೋ ಚಂದನ್ ಗೌಡ್ರಿಗೆ, ಚಂದನ್ ಗೌಡ್ರನ್ನು ಸಿಗಿಸಿ ಆ ವ್ಯಕ್ತಿನೂ ಇದ್ರೂ ಸಹ ಆ ವ್ಯಕ್ತಿಯ ಮೇಲೇನೂ ಹಲ್ಲೆ ಮಾಡಿಸ್ತಾ ಇದ್ರಂತೆ. ಎಂತೆಂತಹ ಮಾತುಗಳ್ರಿ ಇದು. ಯಾವ ಸ್ಥಿತಿಲಿದ್ದೀವಿ ನಾವು, ಎಲ್ಲಿದ್ದೀವಿ ನಾವು? ಇವರು ಹಣಕ್ಕೋಸ್ಕರವಾಗಿ ತಮ್ಮನ್ನು ತಾವು ಕಾಪಾಡೋದಕ್ಕೋಸ್ಕರ ಕಾಪಾಡ್ಕೊಳ್ಳೋದಕ್ಕೋಸ್ಕರವಾಗಿ ಇಂತಹ ಯುವಕರನ್ನು ಬಳಸ್ಕೊಳ್ತಾ ಇದ್ದಾರಲ್ಲ, ಇದು ನಿರ ನಿರಂತರವಾಗಿ ಬರ್ತಾ ಇದೆ ಎಪಿಸೋಡು. ನೋಡಿ, ಸತ್ಯ ಯಾವತ್ತಿದ್ರೂ ಗೆಲ್ಲುತ್ತೆ ಅನ್ನೋದಕ್ಕೆ ನೋಡಿ ಇಂತಹ ಹುಡುಗರ ಕೈಲಿ ಇಂತಹ ಮಾಡಬಾರ್ದಂತಹ ಕೆಲಸ ಮಾಡಿಸ್ತಾರೆ. ಇವರ ಬಾಯಿಂದನೇ ಇವತ್ತು ಸತ್ಯ ಹೊರಗಡೆ ಬರ್ತಾ ಇದೆ. ಆ ಕುಡ್ಲಾ ರಾಂಪೇಜ್ ಅಜಯ್ ಅಂಚನನ್ನು ಅವರನ್ನು ಸಾಯಿಸೋದಕ್ಕೆ, ಅಭಿಷೇಕನ್ನ ಸಾಯಿಸೋದಕ್ಕೆ ಏನೆಲ್ಲ ಸ್ಕೆಚ್ ಮಾಡ್ತಾ ಇದ್ದಾರೆ ನೋಡಿ. ಏನೆಲ್ಲ ಸ್ಕೆಚ್ ಮಾಡಿದ್ರು ಅವತ್ತು ಯೂಟ್ಯೂಬರ್ಸ್ ಮೇಲೆ ಏನು ಹಲ್ಲೆ ಆಯ್ತಲ್ಲ, ಯೂಟ್ಯೂಬರ್ಸ್ನ ಹೊಡೆದ್ರಲ್ಲ, ಇದು ಮೊದಲೇ ಪ್ರೀ ಪ್ಲ್ಯಾನ್ ಆಗಿತ್ತು ಅಂತೇಳಿ ಈ ಸುಮಂತ್ ಹೇಳ್ತಾ ಇದ್ದಾನೆ. ಮೊದಲೇ ಪ್ರೀ ಪ್ಲ್ಯಾನ್ ಆಗಿತ್ತು ಅಂತೇಳಿ ಸುಮಂತ್ ಹೇಳ್ತಾ ಇದ್ದಾನೆ. ನಾಚಿಕೆ ಆಗಲ್ವೇನ್ರಿ ಇವರಿಗೆ? ಒಂದು ಜೀವ ನ್ಯಾಯ ಕೇಳ್ತಾ ಇರುವಂಥ, ಒಂದು ಸತ್ಯದ ಪರವಾಗಿ ನ್ಯಾಯ ಕೇಳ್ತಾ ಇರುವಂತಹ ಯೂಟ್ಯೂಬರ್ಸನ್ನ ಇವರು ಸಾಯಿಸ್ಲಿಕ್ಕೆ ಹೊರಡ್ತಾರೆ ಅಂತಂದರೆ ಇವರು ಯಾವ ಯಾವ ಸೀಮೆ ನ್ಯಾಯ ಕೊಡ್ತಾರ್ರಿ ಇವರು? ಇವರು ಯಾವ ಯಾವ ಧರ್ಮ ಸಂರಕ್ಷಣೆ ಮಾಡ್ತಾರೆ ನೋಡಿ. ಇನ್ನು ಏನೇನು ಹೊರಗಡೆ ಬರುತ್ತೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಯಾವ ವ್ಯಕ್ತಿಗಳು ಸತ್ಯವನ್ನು ಹೇಳದೆ ಧ್ವನಿಯನ್ನು ಅಡಗಿಸಿಕೊಂಡು ಯಾರಿಗೋ ಎದುರ್ಕೊಂಡು ಈ ಸಮಾಜ ಸಮಾಜಕ್ಕೆ ಆಗ್ತಾ ಇರುವಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡದೆ ನನಗ್ಯಾಕೆ ನನಗ್ಯಾಕೆ ಅಂತ ಹೋಗ್ತಾ ಇದ್ರೆ ಈ ರೀತಿಯಾದಂತಹ ಘಟನೆಗಳು ನಡೆಯುತ್ತೆ ನೋಡಿ. ಹೇಳ್ತಾ ಇದ್ದಾನೆ ಈ ಯುವಕ, ಅವನ ಫ್ರೆಂಡ್ ಹತ್ರ ಹೇಳ್ತಾ ಇದ್ದಾನೆ, ಲವ್ ಜಿಹಾದ್ ಅಂತೆ, ಮತ್ತೇನೋ ಮಾಡ್ತಾರಂತೆ, ದೊಡ್ಡ ಸ್ಕೆಚ್ ಇದೆಯಂತೆ, ಎ ಐ ವಿಡಿಯೋ ಮಾಡ್ತಾರಂತೆ, ಅವರು ಎಲ್ಲರೂ ಸಪೋರ್ಟ್ ಇದ್ದಾರಂತೆ, ಚಕ್ರವರ್ತಿ ಸಪೋರ್ಟ್ ಇದ್ದಾರಂತೆ, ಪುನೀತ್ ಕೆರೆಹಳ್ಳಿ ಮನೆಯಲ್ಲಿ ಇವರಿಗೆ ಆಶ್ರಯ ಕೊಟ್ಟಿದ್ದಾರಂತೆ, ಪುನೀತ್ ಕೆರೆಹಳ್ಳಿ ಮನೆಯಲ್ಲಿ ಇವೆಲ್ಲ ನಡೀತಾ ಇದೆಯಂತೆ. ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ, ಯಾರು ಮಾಡ್ತಾ ಇದ್ದಾರೋ ಒಂದು ಅರ್ಥವೇ ಆಗದೇ ಇರುವಂಥದ್ದು. ಸ್ನೇಹಿತರೆ, ನಾವು ನಿಜಕ್ಕೂ ಯಾವ ಯಾವ ರೀತಿ ಬದುಕ್ತಾ ಇದ್ದೀವಿ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾವ ರೀತಿ ನಾವು ಬದುಕ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾರನ್ನು ನಂಬಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೌಜನ್ಯ ಹೋರಾಟಗಾರರು ಇವತ್ತು ಸತ್ಯವನ್ನು ಹೊರಗಡೆ ತರಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ ಹೊರತು ಇಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ಇವತ್ತು ಚಿನ್ನಯ್ಯ ಇರ್ಬೋದು, ಆ ಮದ್ದು ಮದ್ದು ಏನು ಮಂಡ್ಯದ ಹೆಣ್ಣು ಮಗಳು ಹೊರಗಡೆ ಬಂದು ನಾನು ಸಾಕ್ಷ್ಯ ಹೇಳ್ತೀನಿ ಅಂತ ಬಂದಿದ್ದಾರಲ್ಲ, ಯಾರಿಗೂ ಆಮಿಷವನ್ನು ಒಡ್ಡಿಲ್ಲ. ಇವತ್ತು ಚಿನ್ನಯ್ಯ ಹೇಳಿರುವಂತಹ ವಿಚಾರಗಳು, ಆ ಮಂಡ್ಯದ ಹೆಣ್ಣುಮಗಳು ಹೇಳಿರುವಂತಹ ವಿಚಾರಗಳು, ಇವೆರಡನ್ನೂ ಇಟ್ಕೊಂಡು ಸರ್ಕಾರ ತನಿಖೆಗೆ ಆದೇಶ ಮಾಡಬೇಕಾಗಿತ್ತು. ಆದರೆ ಸರ್ಕಾರ ಮಾಡ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಯೂಟ್ಯೂಬರ್ಸ್ಗಳನ್ನು ಸಾಯಿಸೋದಕ್ಕೆ ಸ್ಕೆಚ್ ಮಾಡ್ತಾರೆ ಅಂತಂದರೆ ಪೊಲೀಸ್ನವರು ಏನು ಮಾಡ್ತಾ ಇದ್ದಾರೆ? ಇವ್ರ ಮೇಲೆ ಸೋಮೋಟ ಕೇಸ್ ಹಾಕ್ಕೊಂಡು ಸುಮಿತನ್ನ ಸುಮಿತನ ಸುಮಂತನ್ನ ಯುವಕರನ್ನು ಅರೆಸ್ಟ್ ಮಾಡಿದ್ರೆ ಯಾರ್ಯಾರು ಇದರಿಂದ ಇದ್ದಾರೆ, ಯಾರ್ಯಾರು ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಹೊರಗಡೆ ಬರಲೇಬೇಕು. ಸುಮಂತನ್ನ ಅರೆಸ್ಟ್ ಮಾಡಿ, ಆಗುವಂಥ ಅನಾಹುತಗಳನ್ನು ತಪ್ಪಿಸಿ. ಯಾರ್ಯಾರು ಕೊಲೆಗೆ ಸ್ಕೆಚ್ ಹಾಕಿದ್ರೋ ಎಲ್ಲವೂ ಸಹ ಹೊರಗಡೆ ಬರಬೇಕು. ಪರಮೇಶ್ವರ್ ಅವರೇ, ಪರಮೇಶ್ವರ್ ಅವರೇ ನೋಡಿ, ಇದು ದೊಡ್ಡದಾದಂತಹ ಷಡ್ಯಂತ್ರ ಇದೆ. ಇದು ಸುಮಂತ್ ಎಂಬ ಯುವಕನನ್ನು ನೀವು ಅರೆಸ್ಟ್ ಮಾಡಿ ಅವನನ್ನು ವಿಚಾರಣೆ ಮಾಡಿದ್ರೆ ಭಾಳಷ್ಟು ಸತ್ಯಗಳು ಹೊರಗಡೆ ಬರುತ್ತೆ. ಭಾಳಷ್ಟು ಜೀವಗಳನ್ನು ಕಳೆಯುವಂತಹ ಷಡ್ಯಂತ್ರ ಮಾಡ್ತಾ ಇರುವಂಥದ್ದು ಹೊರಗಡೆ ಬರುತ್ತೆ. ಈ ಸುಮಂತ್ ಎಂಬ ಯುವಕನನ್ನು ಫಸ್ಟು ಅರೆಸ್ಟ್ ಮಾಡಿ, ಈ ಯುವಕನನ್ನು ಅರೆಸ್ಟ್ ಮಾಡಿ. ಈ ಯುವಕ ಬಾಯಿಗೆ ಸಿದ್ದಂಗೆ ಮಾತನಾಡ್ತಾ ಇದ್ದಾನೆ, ಸತ್ಯವನ್ನು ಹೇಳ್ತಾ ಇದ್ದಾನೆ. ನೋಡಿ, ಯಾರ್ಯಾರನ್ನ ಸಿಗಿಸ್ಬೇಕು, ಯಾರ್ಯಾರನ್ನ ಏನೇನು ಮಾಡಬೇಕು ಅನ್ನೋ ಸ್ಕೆಚ್ಚು ಇಂತಹ ಯುವಕರನ್ನ ಬಳಸ್ಕೊಳ್ತಾ ಇದ್ದಾರೆ, ಇಂತಹ ಯುವಕರನ್ನ ಬಳಸ್ಕೊಳ್ತಾ ಇದ್ದಾರೆ. ಮೊದಲು ಈ ಸುಮಂತ್ ಎಂಬ ಯುವಕನನ್ನು ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿದ್ರೆ ಮಾತ್ರ ಇದಕ್ಕೆ ಸತ್ಯ ಸತ್ಯ ಹೊರಗಡೆ ಬರುತ್ತೆ. ಯಾರ್ಯಾರು ಷಡ್ಯಂತ್ರದಲ್ಲಿ ಒಳಗಾಗಿದ್ದಾರೋ ಎಲ್ಲವೂ ಸಹ ಹೊರಗಡೆ ಬರುತ್ತೆ. ಮೊದಲು ಇವ್ರನ್ನ ಅರೆಸ್ಟ್ ಮಾಡಿ. ಸುಮಂತ್ ಎಂಬ ಯುವಕನನ್ನು ಅರೆಸ್ಟ್ ಮಾಡಿದ್ರೆ ಮಾತ್ರ ಈ ಷಡ್ಯಂತ್ರ ಬಯಲಾಗುತ್ತೆ. ಇಲ್ಲದ ಹೋದರೆ ಇದು ಬಹಳಷ್ಟು ವಿಕೋಪಕ್ಕೆ ಹೋಗುತ್ತೆ. ಯಾರ್ಯಾರ ಜೀವವನ್ನು ಎಲ್ಲೆಲ್ಲಿ ತೆಗಿತಾರೆ ನೋಡಿ, ಅಷ್ಟು ಜನ ಗೂಂಡಾವರ್ತನೆ ಮಾಡಿದ್ರಲ್ಲ, ಇದರ ಹಿಂದೆ ಯಾರ್ಯಾರಿದ್ರು ಅಂತೇಳಿ ಈ ಸುಮಂತನಿಗೆ ಗೊತ್ತಿರುತ್ತೆ. ಮೊದಲು ಇವನನ್ನು ಅರೆಸ್ಟ್ ಮಾಡಿ.
ವಿಡಿಯೋ ಮಾಡಬೇಡಿ ನಿಮ್ಮ ಬ್ರೋ. ನೀ ಸಂಧ್ಯೆ ಅವ್ರು ಮಾಡೋದ್ ಬಿಟ್ಟು ನೀವೇನಾದ್ರು ಮಾಡಿದಿದ್ರೆ, ನಿಮ್ಮ ನಿಮ್ಮ ಅಕೌಂಟ್ನ ನಾನು ಟ್ರಾನ್ಸ್ಫರ್ ಮಾಡಿದಿದ್ರೆ ಲಾಯರ್ಗೆ, ಕೇಸಲ್ಲಿ ನಿಮ್ಮ ಅಕೌಂಟ್ನು ಸೇರ್ಸೋರು
ಹ್ಮ್ ಹ್ಮ್ ಹ್ಮ್
ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್
ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ ಬ್ರೋ? ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ?
ಅಲ್ಲ, ಎಂತಕ್ಕೆ?
ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನಮ್ ನೈಟ್ ಇವ್ ನಾಳೆ ಹೊಡಿತಾರೆ, ಇವತ್ತು ನೈಟ್ ಹೊಡಿತಾರೆ.
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು ಕುಡ್ಲಾರಾಂಪೇಜ್ ಹೋಗಲ್ವಲ್ಲ,
ಹಾ
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗೆ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಹೇಳ್ತಾರೆ, ನೀವೇ ಎಲ್ಲಾರು ಇನ್ವೈಟ್ ಮಾಡಿ ಅವನ್ನ ಹೋಗ್ದಂಗ್ ಮಾಡ್ಬೋದಾಯ್ತಲ್ಲ.
ಬ್ರೋ ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಇಷ್ಟಪ್ಪ ಅವನೇ ಬ್ರೋ, ಅವನು ಒಳ್ಳೆ ಗುಬ್ಬಚ್ಚಿ ಮರಿ ಥರ ಅವನೇ.
ಹ್ಮ್ ಅದನ್ನ ಯಾರು ಹೇಳ್ತಿದ್ರಲ್ಲ.
ಹ್ಮ್ ಅವ್ನು ಸಮೀರ್ ಹೇಳ್ದಂಗೆ ಗುಬ್ಬಚ್ಚಿ ಮರಿ ಥರ ಅವನೇ. ಅವನ್ನ ನಾಲ್ಕೈದು ಜನ ಹಾಕೊಂಡು ತುಳಿದು ಬಾಟ್ಲಲ್ಲಿ
ಹಾ.
ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್
ರಿಕವರಿ ಆಗೋಕ್ಕೆ ಒಂದು ವಾರ ಬೇಕಾಗೋದವರು.
ಹ್ಮ್
ಹ್ಮ್
ಇನ್ನು ರಿಕವರಿ ಆಗಿಲ್ಲ ತಾನೇ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ಹ್ಮ್ ವಿಡಿಯೋ.
ವಿಡಿಯೋ ಅಲ್ಲಿ ಒಂದೊಂದು ವಿಡಿಯೋ ಹಾಕೋರು ಕುತ್ಕೊಂಡು ಅವ್ರು ಏನ ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್
ಅದು ಬಿಟ್ರೆ ಇನ್ನೇನು ಮಾಡಲಿಲ್ಲ ಅವ್ರು ವಿಡಿಯೋನ.
ಹ್ಮ್ ಅವ್ರು ರಿಕವರಿ ಆಗದೆ ಆಗದಲ್ಲ ಈಗ.
ಹಂಗೆ ನಮಗೆ ಧರ್ಮದ ವಿರುದ್ಧ ಬಂದರೆ ಫ್ರೆಂಡ್ಸು ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ.
ಹ್ಮ್ ಹ್ಮ್
ನಮ್ಮ.
ಫ್ರೆಂಡ್ ಕೇಳಿ ಇಲ್ಲಿ, ಧರ್ಮದ ವಿರುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ ವಿರುದ್ಧ ಬಂದ್ರೆ ನಮ್ಗೆ ಮ್ಯಾಟ್ರ್ ಆಗತ್ತೆ.
ನೀವು ಧರ್ಮದ ವಿರುದ್ಧ ಹೋರಾಡ್ ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಎಲ್ಲ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್ ಹ್ಮ್
ಆದ್ರೆ ಬಟ್ ಅಲ್ಲಿ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್
ನ್ಯಾಯ ಸಿಗ್ಲಿ ಅಂತ ಹೋರಾಡ್ತಿದ್ದೀರಾ ನೀವು, ಅವ್ರು ನ್ಯಾಯ ಸಿಗೋರ್ಗು ವಿರುದ್ಧ ಹೋರಾಡ್ತಿದ್ದೀರಾ.
ಅಪಪ್ರಚ ಅಪಪ್ರಚಾರ ಮಾಡಬಾರ್ದು ಅಂತ.
ಏನ್ ಮಾಡ್ತವ್ರ ಅಪಪ್ರಚಾರ ಅಲ್ಲಿ ನ್ಯಾಯ ಮತ್ತೆ ಏನಾಯ್ತು ಅದು ಸೌಜನ್ಯ ಕೇಸು ಏನ್ ಕತೆ ಅದ್ರದ್ದು?
ಸಂಜೆ ಅವರು ಗೂಂಡಾಗಳನ್ನ ಬರ್ಸೋರಲ್ಲ, ನಿಮ್ಗೆ ಗೊತ್ತಾ ಗೂಂಡಾಗಳು ಅಂತ ಅವರು?
<laughs> ಯಾರೋ ಬಳಸಿದ್ರು, ಅವರು ಅದನ್ನೇ ಕಾಪಿ ಮಾಡಿದ್ರು.